ನಮಸ್ಕಾರ ಸರ್. ಸರ್, ನಾನು ವಿಜಯಕುಮಾರ್ ನೀರಟಿ, ಗುರುಮಿಟ್ಕಲ್ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ. ಸರ್, ತಾವು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಕರ್ನಾಟಕ ರಾಜ್ಯದ ನಿಗಮದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದೀರಿ. ನಾವು ನಾಳೆ ಬಹಳ ಅದ್ಧೂರಿಯಾಗಿ ಗುರುಮಿಟ್ಕಲ್ ಪಟ್ಟಣದಲ್ಲಿ ಪ್ರಪ್ರಥಮ ಬಾರಿಗೆ ಸುಮಾರು 2,000ರಿಂದ 3 ಸಾವಿರ ಜನರನ್ನು ಜಮಾ ಮಾಡಿ ಒಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಅದ್ಧೂರಿ ಮೆರವಣಿಗೆ ಇಟ್ಕೊಂಡಿವಿ. ತಾವು ಬಂದು ಚಾಲನೆ ನೀಡಬೇಕು ಅಂತ ಆಹ್ವಾನ ಮಾಡೋದಕ್ಕೆ ನಾವು ಸಮಿತಿ ಮತ್ತು ಅಧ್ಯಕ್ಷರು ಬಂದಿದ್ದೀವಿ.
ನಿರಟಿಯವರೇ, ತಾವು ಸಮಾಜಕ್ಕೊಂದು ದೊಡ್ಡ ಆಸ್ತಿ ಇದ್ದಂಗೆ, ಸಮಾಜಕ್ಕೊಂದು ದೊಡ್ಡ ಪ್ರಾಪರ್ಟಿ ಇದ್ದಂಗೆ, ಸಮಾಜಕ್ಕೊಂದು ಅಸೆಟ್ಸ್ ಇದ್ದಂಗೆ, ಸಮಾಜದ ಸ್ವತ್ತು ನೀವು. ಸಮಾಜ ಸಲುವಾಗಿ ನೀವು ಹಗಲಾರಾತ್ರಿ ಕೆಲಸ ಮಾಡ್ತಾಯಿದ್ದೀರಿ. ಅದಕ್ಕೆ ಕತ್ತಲಪ್ಪರಿಗೆ ಮತ್ತು ಎಂಪಡವರಿಗೆ, ಎಂಪಡಿಲ್ಲ, ಎಂಪಡವರಿಗೆ ನಾನು ಕೋಟಿ ಪಾಲು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನೀವು ಸಮಾಜ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜ ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀರಿ, ಸಮಾಜ ಒಂದುಗೂಡಿಸ್ತಾ ಇದ್ದೀರಿ ಮತ್ತು ಸಮಾಜ ST ಸಲುವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಅದಕ್ಕೆ ನೀವು ಆಹ್ವಾನ ಮಾಡಿದ್ರಿ, ನಾನು ತಪ್ಪದೆ 3 ಗಂಟೆಗೆ ಆ ಫಂಕ್ಷನ್ಗೆ ಅಟೆಂಡ್ ಆಗ್ತೀನಿ.
ಧನ್ಯವಾದಗಳು ಸರ್. ಸರ್, ಎಲ್ಲ ಆತ್ಮೀಯ ಗುರುಮಿಟ್ಕಲ್ ಇಡೀ ಮತಕ್ಷೇತ್ರದ ಬಂಧುಗಳೇ, ಕೋಲಿ ಕಬ್ಬಲಿಗ ಸಮಾಜದ ಬಂಧುಗಳೇ, ನಾಳೆ ಗುರುಮಿಟ್ಕಲ್ ಪಟ್ಟಣದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 905ನೇ ಜಯಂತ್ಯೋತ್ಸವ ಬಹಳ ಅದ್ಧೂರಿಯಾಗಿ ನಡೆಯಲಿದೆ. ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು, ನಿಜಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಬಾಬುರಾವ್ ಚಿಂಚನಸೂರ್ ಸಾಹೇಬರು ಬಂದು 3 ಗಂಟೆಗೆ ಈ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ. ಇಡೀ ಕ್ಷೇತ್ರದ ನಾನು ಕೋಲಿ ಕಬ್ಬಲಿಗ ಜನಾಂಗದವರಲ್ಲಿ ಕೇಳಿಕೊಳ್ತೀನಿ, ಪ್ರತಿ ಹಳ್ಳಿ ಹಳ್ಳಿಗಳಿಂದ ಎಲ್ಲರೂ ಕೋಲಿ ಸಮಾಜದ ಯುವಕರು, ಹಿರಿಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ ಆಹ್ವಾನ ಮಾಡುತ್ತೇನೆ. ಜೈ ಅಂಬಿಗ.